ಪಿಕ್ಚರ್ ನೋಡತ್ತಾಳ ಅಜ್ಜಿ.
ಯಾವ್ರಪ್ಪ?
ರಾಜಕುಮಾರ ಸಿನಿಮಾ ನೋಡತ್ತೀರಿ ಅನ್ನೋ ಗುಣನೇ.
ತಿಳುವಳಿಕೆ ಅಂತ ಪಿಕ್ಚರ್, ಈಗಂತ ಪಿಕ್ಚರ್ ಇದು ಉಪಯೋಗ ಇಲ್ರಿ.
ಇಲ್ಲ, ಪುನೀತ್ ರಾಜಕುಮಾರ ತೀರ್ಕೊಂಡ್ರಲ್ಲ.
ಹಾಂ, ಅವರು ತೀರ್ಕೊಂಡ್ರಿ ಪುನೀತ್ ಅವರು.
ಅವ್ರ ಸಿನಿಮಾ ನೋಡ್ತೀರಿ?
ಹಾಂ, ನೋಡ್ತೇವ್ರಿ. ಒಳ್ಳೆ ಒಳ್ಳೆ ಸಿನಿಮಾನ ನೋಡ್ತೇವ್ರಿ. ಹೆಚ್ಚಾಗಿ ರಾಜ್ಕುಮಾರ್, ವಿಷ್ಣುವರ್ಧನ್ ಅವ್ರು.
ಬಾ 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 ಬಾ. ಯಾವ ಸಿನಿಮಾ?
ಹುಲಿ ಹಾಲಿನ ಮೇವು.
ಮಾ ಯಾಕೆ ಹೊತ್ಕೊಂಡು ಯಾಕೆ ನೋಡೋತ್ರಿ?
ಹ್ಞೂ, ಚಲೋ ಐತ್ರಿ ಅದು. ತಿಳುವಳಿಕೆ ಅಂತ ಸಿನಿಮಾ ರೀ.
ಹಾಂ ಹಾಂ ಕಾಣೋದು ಹೊತ್ಕೊಂಡ್ರಿ ಅನ್ನೋದು ಸಿರಿ.
ಈ ಬಿಸ್ಲಾಗ ಕಾಣೋದಿಲ್ಲ ಅಂತ ಹೊತ್ಕೊಂಡು ನೋಡ.
ಹಾಂ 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 ರಾಜ್ಕುಮಾರ್ ಸಿನಿಮಾ ಭಾಳ ನೋಡ್ತೀರಿ ಅಂದ್ರೆ?
ಹಾಂ ರೀ, ಅವ್ರ ಮೇಲೆ ಇಷ್ಟ ರೀ.
ಹಾಂ ಹಾಂ ಇಲ್ಲೇ ಹುಬ್ಳಿದಾಗ ಇವನ್ ಶೂಟಿಂಗ್ ಆಗಿತ್ತಲ್ಲ ರಾಜ್ಕುಮಾರ್, ನೋಡ್ರಿ ರಾಜ್ಕುಮಾರ್ ಇಲ್ಲಿ?
ಇದ್ದರ್ರಿ, ಹ್ಞೂ ರೀ, ನೋಡ್ಯಾವ್ರಿ ಆಕಸ್ಮಿಕ.
ಹಾಂ, ಆಕಸ್ಮಿಕ ಹಾಡದ.
ಹಾಂ.
ಪುನೀತ್ ರಾಜ್ಕುಮಾರ್ದಾಗಿತ್ತಲ್ಲ ಇಲ್ಲಿ?
ಪುನೀತದ್ದು ಇಲ್ಲೇ ಆಗೈತ್ರಿ.
ನೋಡ್ರಿ.
ಹ್ಞೂ.
ಇಲ್ಲೇ ಮಠದವ್ರಾಗಿತ್ತಲ್ಲ, ನೀವು ನೋಡ್ರಿ ಯಾಕೋರೆ? ಪಿಕ್ಚರ್ ಅಲ್ಲ, ಇಲ್ಲಿ ಇಲ್ಲಿ ಶೂಟಿಂಗ್ ಮಾಡಿರಲ್ಲ, ಇದ್ದಿಲ್ಲ ಏನೋ. ದಿನ ವ್ಯಾಪಾರ ಚಲೋ ಆಗ್ತದ.
ಹ್ಞೂ ರೀ, ಚಲೋ ಆಗ್ತೈತಿ.
<laughs> ಅಮ್ಮ ಮುಚ್ಕೊಂಡ್ ಬಿಟ್ರು ಅವರು. ಪಿಕ್ಚರ್ ನೋಡತ್ತಾಳ ಅಜ್ಜಿ.
ಯಾವ್ರಪ್ಪ?
ರಾಜಕುಮಾರ ಸಿನಿಮಾ ನೋಡತ್ತೀರಿ ಅನ್ನೋ ಗುಣನೇ. ನಾವು ಹುಬ್ಳಿದಾಗನ ಹಿಂಗೆ ರಾಜ್ಕುಮಾರ್ ಅಭಿಮಾನಿಗಳಾರ.
ಚಲೋ ಚಲೋ ಪಿಕ್ಚರ್ ಮಾಡ್ಯಾರ, ಎಲ್ಲ ಮಾಡ್ಯಾರ. ರಾಜ್ಕುಮಾರ ಅವ್ರ ಮಕ್ಕಳು ಚಲೋ ಅದಾರ್ರಿ, ಪುನೀತ, ಶಿವರಾಜ್ಕುಮಾರ್.
ಹ್ಞೂ ಹ್ಞೂ
ಆದ್ರ ಆಗಿನ ನಡವಳಿಕೆ ತಿಳುವಳಿಕೆ ಅಂತ ಪಿಕ್ಚರ್, ಈಗಂತ ಪಿಕ್ಚರ್ ಇದು ಉಪಯೋಗ ಇಲ್ರಿ.
ಇಲ್ಲ, ಪುನೀತ್ ರಾಜಕುಮಾರ ತೀರ್ಕೊಂಡ್ರಲ್ಲ.
ಹಾಂ, ಅವರು ತೀರ್ಕೊಂಡ್ರಿ ಪುನೀತ್ ಅವರು.
ಅವ್ರ ಸಿನಿಮಾ ನೋಡ್ತೀರಿ?
ಹಾಂ, ನೋಡ್ತೇವ್ರಿ. ಒಳ್ಳೆ ಒಳ್ಳೆ ಸಿನಿಮಾನ ನೋಡ್ತೇವ್ರಿ. ಹೆಚ್ಚಾಗಿ ರಾಜ್ಕುಮಾರ್, ವಿಷ್ಣುವರ್ಧನ್ ಅವ್ರು ನೋಡ್ತಾರೆ ನೋಡೋದು. ಆಕಸ್ಮಿಕ, ಹುಲಿ ಹಾಲಿನ ಮೇವು, ಮಕ್ಕಳ ಭಾಗ್ಯ, ಸ್ಕೂಲ್ ಮಾಸ್ತರ್, ಎಲ್ಲ ಭಾರಿ A1 film ರೀ.
ಆಯ್ತು ಆಯ್ತು.
ಊಟ ಮಾಡಿದ್ರಿ?
ಮಾಡಿ ಆಯ್ತು, ಊಟ ಆಯ್ತು ರೀ.